ಉಚಿತ ಸೋಲಾರ್ ಸ್ಟೌವ್ ವಿತರಣೆ. ನಮಸ್ಕಾರ ಸ್ನೇಹಿತರೆ, ನಾನು Shilpa city Kanak. Solar stove. ಸರ್ಕಾರದ ಸೌರ ಸ್ಟೌವ್ ಯೋಜನೆ ಅಡಿಗೆ ಅನಿಲದಿಂದ ಮುಕ್ತಿ, 5,000 ರುಗಳ ಸಬ್ಸಿಡಿ ಸಿಗಲಿದೆ. ಪ್ರತಿದಿನ ಹೆಚ್ಚುತ್ತಾ ಇರುವ ಅಡಿಗೆ ಅನಿಲದ ಬೆಲೆಗಳು ಜನರ ಮನೆ ಮಠದ ಖರ್ಚುಗಳ ಜೊತೆಗೆ ದೊಡ್ಡ ಬಾಧೆ ಆಗಿದೆ. ಮಧ್ಯಮ ವರ್ಗದವರು ಹಾಗೂ ಬಡತನ ಮತ್ತು ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳು ತಿಂಗಳಿಗೆ ಅನಿಲ ಸಿಲಿಂಡರ್ ಖರೀದಿಸಲು ಕಷ್ಟಪಡುತ್ತಿದ್ದಾರೆ. ಈ ಪರಿಸ್ಥಿತಿಯನ್ನು ಗಮನಿಸಿದ ಕೇಂದ್ರ ಸರ್ಕಾರವು ಈಗ ಜನರಿಗೆ ಅಡಿಗೆ ಅನಿಲದ ಪರ್ಯಾಯವಾಗಿ ಸೌರ ಸ್ಟೌವ್ ಯೋಜನೆಯನ್ನು ಪರಿಚಯಿಸಿದೆ. ಈ ಯೋಜನೆಯಡಿ ಸೂರ್ಯನ ಶಕ್ತಿಯಿಂದಲೇ ಅಡಿಗೆ ಮಾಡಲು ಸಾಧ್ಯವಾಗುವ ವಿಶೇಷ ಸೌರ ಅಡಿಗೆ ಒಲೆಗಳನ್ನು ಜನರಿಗೆ ಪರಿಚಯಿಸಲಾಗಿದೆ. ಸರ್ಕಾರಿ ತೈಲ company Indian Oil Corporation Limited ಈ ಸೌರ ಸ್ಟೌವ್ಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಿದೆ. ಸೌರ ಸ್ಟೌವ್ ಯೋಜನೆ ಎಂದರೇನು? ಸೌರ ಸ್ಟೌವ್ ಯೋಜನೆಯು ಉದ್ದೇಶ ಜನರನ್ನು ಸೌರಶಕ್ತಿಯ ಬಳಕೆಯತ್ತ ಆಕರ್ಷಿಸುವುದು. ಅನಿಲ ಅಥವಾ ವಿದ್ಯುತ್ ಅವಲಂಬನೆ ಕಡಿಮೆ ಮಾಡಿ ಸಂಪೂರ್ಣವಾಗಿ ಸೌರಶಕ್ತಿಯ ಮೂಲಕ ಅಡಿಗೆ ಮಾಡಲು ಈ ಒಲೆಗಳು ಸಹಾಯವಾಗುತ್ತದೆ. ಸೌರ ಸ್ಟೌವ್ ಪ್ರಕಾರ: ಸಿಂಗಲ್ ಬರ್ನರ್ ಸೌರ ಸ್ಟೌವ್ ಸಣ್ಣ ಕುಟುಂಬಗಳು ಅಥವಾ ಒಬ್ಬರಿಗೆ ಸೂಕ್ತವಾದ ಸಂಪೂರ್ಣ ಸೌರಶಕ್ತಿಯಲ್ಲಿ ಕಾರ್ಯನಿರ್ವಹಿಸುವ ಒಲೆ. ಡಬಲ್ ಬರ್ನರ್ ಸೌರ ಸ್ಟೌವ್ ಮಧ್ಯಮ ಕುಟುಂಬಗಳಿಗೆ ಸೂಕ್ತ, ಎರಡು ಬರ್ನರ್ಗಳು ಕೂಡ ಸೌರಶಕ್ತಿಯಲ್ಲಿ ಕೆಲಸ ಮಾಡುತ್ತದೆ. ಡಬಲ್ ಬರ್ನರ್ ಹೈಬ್ರಿಡ್ ಸ್ಟವ್ ಸೌರ ಮತ್ತು ವಿದ್ಯುತ್ ಎರಡರಲ್ಲೂ ಕಾರ್ಯನಿರ್ವಹಿಸಬಲ್ಲ ಮಾದರಿ, ಮೋಡ ಮುಗಿಲಿನ ದಿನಗಳಲ್ಲಿ ಸಹಾಯವಾಗುತ್ತದೆ. ಪ್ರತಿ ಮನೆಗೂ 5,000 ಉಚಿತ ಸಬ್ಸಿಡಿ. ಸೌರ ಸ್ಟೌವ್ ಖರೀದಿಸಲು ಜನರಿಗೆ ಉತ್ತೇಜನ ನೀಡಲು ಸರ್ಕಾರವು 5,000 ಸಬ್ಸಿಡಿ ನೀಡಲು ನಿರ್ಧರಿಸಿದೆ. ಈ ಸೌರ ಸ್ಟೌವ್ನ ಒಟ್ಟು ಬೆಲೆ 15,000 ಆಗಿದ್ದರೂ ಸರ್ಕಾರದಿಂದ ಸಿಗುವ 5,000 ಸಬ್ಸಿಡಿಗಳ ನಂತರ ಗ್ರಾಹಕರು ಕೇವಲ 10,000 ರು ಮಾತ್ರ ಪಾವತಿಸಬೇಕಾಗುತ್ತದೆ. ಜೊತೆಗೆ ಕಂತು ಪಾವತಿ ಸೌಲಭ್ಯವೂ ಕೂಡ ಲಭ್ಯವಾಗಲಿದೆ. ಈ ಯೋಜನೆಯು ದೇಶದಲ್ಲಿ ಶುದ್ಧ ಶಕ್ತಿಯ ಬಳಕೆಯನ್ನು ಉತ್ತೇಜಿಸುವ ಮತ್ತು ಕಾರ್ಬನ್ ಉತ್ಸರ್ಜನೆ ಕಡಿಮೆ ಮಾಡಲು ಗುರಿಯನ್ನು ಹೊಂದಿದೆ. ಸೌರ ಸ್ಟೌವ್ನ ಪ್ರಮುಖ ಪ್ರಯೋಜನಗಳು. ಸೌರ ಸ್ಟೌವ್ಗಳು ಕೇವಲ ಪರಿಸರ ಸ್ನೇಹಿಗಳಾಗಿಯೇ ಅಲ್ಲ, ಅವು ಉಪಯುಕ್ತ ಕೂಡ. ಆರ್ಥಿಕ ಮತ್ತು ಸುಲಭವಾಗಿ ಬಳಸುವಂತಾಗಬಹುದು. ಇಲ್ಲಿವೆ ಅದರ ಕೆಲವು ಪ್ರಮುಖ ವೈಶಿಷ್ಟ್ಯಗಳು. ಅಡಿಗೆ ಖರ್ಚು ಶೂನ್ಯ. ಒಮ್ಮೆ ಸ್ಟವ್ ಅಳವಡಿಸಿದ ನಂತರ ಎಲ್ಪಿಜಿ ಅಥವಾ ವಿದ್ಯುತ್ ಖರ್ಚು ಸಂಪೂರ್ಣವಾಗಿ ಉಳಿಯುತ್ತದೆ. 2. ಹೆಚ್ಚು ಬಳಕೆದಾರ ಸ್ನೇಹಿ ವಿನ್ಯಾಸ. ಹಗುರವಾದ ವಿನ್ಯಾಸ, ಸುಲಭವಾದ ಸ್ಥಾಪನೆ, ಯಾವುದೇ ಮನೆಯಲ್ಲಿ ಸುಲಭವಾಗಿ ಅಳವಡಿಸಬಹುದಾಗಿದೆ. 3. ಹೈಬ್ರಿಡ್ ಕಾರ್ಯವಿಧಾನ. ಸೌರಶಕ್ತಿ ಜೊತೆಗೆ ವಿದ್ಯುತ್ ಬಳಕೆಯ ಆಯ್ಕೆಯು ಮೋಡದ ದಿನಗಳಲ್ಲಿ ಸಹ ಅಡಿಗೆ ಮಾಡಲು ಸಾಧ್ಯವಾಗುತ್ತದೆ. ಪರಿಸರ ಸ್ನೇಹಿ. ಕಾರ್ಬನ್ ಉತ್ಸರ್ಜನೆ ಕಡಿಮೆ, ಒಳಮನೆ ಮಾಲಿನ್ಯ ಕಡಿಮೆ, ಆರೋಗ್ಯಕರ ಪರಿಸರ. ದೀರ್ಘಾವಧಿ ಬಾಳಿಕೆ. ಉತ್ತಮ ಗುಣಮಟ್ಟದ ವಸ್ತುಗಳಿಂದ ತಯಾರಿಸಲ್ಪಟ್ಟದ್ದಾಗಿದ್ದರಿಂದ ದೀರ್ಘಕಾಲ ಬಾಳಿಕೆ ಬರುವಂತಾಗಿದೆ.
ಸರ್ಕಾರದ ಸಬ್ಸಿಡಿ: 5,000 ಸಬ್ಸಿಡಿ ಸಹಾಯದಿಂದ ಎಲ್ಲ ವರ್ಗದ ಜನರು ಸುಲಭವಾಗಿ ಖರೀದಿಸಬಹುದು. ಅನಿಲದಿಂದ ಸ್ವಾವಲಂಬನೆ: ಅನಿಲ ಸರಬರಾಜಿನ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತದೆ. ಪ್ರಯೋಗಾತ್ಮಕ ಹಂತ ಮತ್ತು ಜನರ ಪ್ರತಿಕ್ರಿಯೆ. ಸರ್ಕಾರ ಮತ್ತು ಇಂಡಿಯನ್ ಆಯಿಲ್ ಕಂಪನಿಯು ಸೌರ ಸಂಯೋಜನೆಯನ್ನು ದೇಶದ ಕೆಲವು ರಾಜ್ಯಗಳಲ್ಲಿ ಪ್ರಯೋಗಾತ್ಮಕವಾಗಿ ಆರಂಭಿಸಿತ್ತು. ಈ ಪ್ರಯೋಗಗಳಲ್ಲಿ ಉತ್ತಮ ಫಲಿತಾಂಶಗಳು ಮತ್ತು ಜನರಿಂದ ಭಾರೀ ಮೆಚ್ಚುಗೆಗಳು ದೊರಕಿವೆ. ಅಡುಗೆ ಸಮಯ ಕಡಿಮೆ, ಶಕ್ತಿ ಉಳಿತಾಯ ಹೆಚ್ಚು ಮತ್ತು ಅನಿಲ ಖರ್ಚು ಬಹಳ ಮಟ್ಟಿಗೆ ಕಡಿಮೆ ಎಂದು ಭಾಗವಹಿಸಿದ ಕುಟುಂಬಗಳು ತಿಳಿಸಿವೆ. ಇದರಿಂದಾಗಿ ಪ್ರೇರಿತವಾದ ಸರ್ಕಾರವು ಮುಂದಿನ 3 ವರ್ಷಗಳಲ್ಲಿ ದೇಶದ ಪ್ರತಿಯೊಂದು ಮನೆಗೂ ಸೌರ ಸ್ಟೌವ್ ತಲುಪುವ ಗುರಿಯನ್ನು ಹೊಂದಿದೆ. ಬೆಲೆ ಮತ್ತು ಖರೀದಿ ಮಾಡುವ ವಿವರಗಳು. ಉತ್ಪನ್ನದ ಹೆಸರು ಸೌರ stove. Company Indian Oil Corporation Limited. ಒಟ್ಟು ಬೆಲೆ 15,000, ಸರ್ಕಾರದ ಸಬ್ಸಿಡಿ 5,000, ಅಂತಿಮ ಬೆಲೆ 10,000. ಕಂತು ಪಾವತಿಗಳಲ್ಲಿಯೂ ಕೂಡ ಲಭ್ಯವಿದೆ. ಲಭ್ಯತೆ ಶೀಘ್ರದಲ್ಲೇ ಅಧಿಕೃತ IOCL ವೆಬ್ಸೈಟ್ನಲ್ಲಿ ಪ್ರಕಟಣೆ ನಿರೀಕ್ಷೆ. ಯೋಜನೆಯ ಅಧಿಕೃತ ಅರ್ಜಿ ಪ್ರಕ್ರಿಯೆ ಮತ್ತು ನೋಂದಣಿ ವಿವರಗಳನ್ನು ಸರ್ಕಾರವು ಶೀಘ್ರದಲ್ಲೇ ಪ್ರಕಟಿಸಲಿದ್ದು, ಜನರು ಆನ್ಲೈನ್ ಮೂಲಕ ಅಧಿಕೃತ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಸೌರ ಅಡಿಗೆಯ ಅಗತ್ಯ ಏಕೆ? ಭಾರತವು ವಿಶ್ವದ ಅತಿ ಹೆಚ್ಚು LPG ಬಳಕೆದಾರ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಅನಿಲ ಬೆಲೆಗಳ ಏರಿಕೆ ಹಾಗೂ ಇಂಧನ ಆಮದು ಅವಲಂಬನೆ ರಾಷ್ಟ್ರದ ಆರ್ಥಿಕತೆಗೆ ಹೊರೆ ಆಗಿದೆ. ಸೌರ ಅಡಿಗೆ ಕ್ರಮಗಳನ್ನು ಅಳವಡಿಸುವುದರಿಂದ ಈ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಇಂಧನ ಆಮದು ಅವಲಂಬನೆ ಕಡಿಮೆ, ಗ್ರಾಮೀಣಾಭಿವೃದ್ಧಿಗೆ ಪ್ರೋತ್ಸಾಹ, ಮಹಿಳೆಯರಿಗೆ ಕಡಿಮೆ ಖರ್ಚಿನ ಅಡಿಗೆ ಆಯ್ಕೆ, ರಾಷ್ಟ್ರೀಯ ಸೌರ ಮಿಷನ್ ಗುರಿ ಸಾಧನೆ. ಇದಲ್ಲದೆ ಸೌರ ಅಡಿಗೆ ಬಳಕೆಯಿಂದ ಕಾರ್ಬನ್ ಉತ್ಸರ್ಜನೆ ಹಾಗೂ ಒಳಮನೆ ಮಾಲಿನ್ಯ ಕಡಿಮೆಯಾಗುತ್ತದೆ. ಅರ್ಜಿ ಸಲ್ಲಿಸುವ ವಿಧಾನ. ಸರ್ಕಾರದ ಅಧಿಕೃತ ಪ್ರಕಟಣೆಯ ನಂತರ ಜನರು ಈ ಕ್ರಮವನ್ನು ಅನುಸರಿಸಬಹುದು. ಇಂಡಿಯನ್ ಆಯಿಲ್ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಸೌರ ಸ್ಟೌವ್ ಯೋಜನೆ ಅರ್ಜಿ ಸಲ್ಲಿಸಿ ಆಯ್ಕೆ ಮಾಡಿ. ವೈಯಕ್ತಿಕ ಮತ್ತು ವಿಳಾಸದ ವಿವರಗಳನ್ನು ನಮೂದಿಸಿ, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ, ಅರ್ಜಿ ಸಲ್ಲಿಸಿ ಮತ್ತು ದೃಢೀಕರಣಕ್ಕಾಗಿ ಕಾಯಿರಿ. ಪರಿಶೀಲನೆ ನಂತರ ಸಬ್ಸಿಡಿ ಅನುಮೋದನೆಯನ್ನು ಪಡೆಯಿರಿ. ಅರ್ಜಿ ಅಂಗೀಕೃತವಾದ ಬಳಿಕ ಅಧಿಕೃತ ವಿತರಕರು ಸಬ್ಸಿಡಿ ಬೆಲೆಗಳಲ್ಲಿ ಸೌರ ಸ್ಟೌವ್ ಖರೀದಿಸಲು ಅವಕಾಶ ಸಿಗಲಿದೆ. ಅಗತ್ಯ ದಾಖಲೆಗಳು: ಆಧಾರ್ ಕಾರ್ಡ್ ಗುರುತಿನ ದೃಢೀಕರಣಕ್ಕಾಗಿ, ವಿಳಾಸದ ದಾಖಲೆ, ವಾಸಸ್ಥಳ ದೃಢೀಕರಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಸಬ್ಸಿಡಿ ಹಣ ವರ್ಗಾವಣೆ ಮಾಡಲು, ವಿದ್ಯುತ್ ಬಿಲ್, ಮನೆ ಮಠದ ಶಕ್ತಿ ಸ್ಥಿತಿ ಪರಿಶೀಲನೆ, ಪಾಸ್ಪೋರ್ಟ್ ಸೈಜ್ ಫೋಟೋ ದಾಖಲೆಗಾಗಿ ಅಗತ್ಯ. ಭವಿಷ್ಯಕ್ಕಾಗಿ ಹಸಿರು ಹೆಜ್ಜೆ. ಸೌರ ಸ್ಟವ್ ಯೋಜನೆ ಭಾರತದಲ್ಲಿ ಶಕ್ತಿ ಸ್ವಾವಲಂಬನೆಯತ್ತ ಮತ್ತು ಪರಿಸರ ಸಂರಕ್ಷಣೆಯತ್ತ ಒಂದು ಮಹತ್ವದ ಹೆಜ್ಜೆ ಹಾಕಿದೆ. ಇದು ಕೇವಲ ಅಡಿಗೆ ಕ್ರಾಂತಿಯಲ್ಲ, ಇದು ಹಸಿರು ಭವಿಷ್ಯವನ್ನು ನಿರ್ಮಿಸುವ ರಾಷ್ಟ್ರದ ಕನಸು ಕೂಡ ಆಗಿದೆ. ಸರ್ಕಾರದ ಬೆಂಬಲ ಮತ್ತು ಸಹಾಯ ಸಹಕಾರದಿಂದ ಈ ಯೋಜನೆ ಸಾಧ್ಯವಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ಧನ್ಯವಾದಗಳು.